ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ಕುಂಡಲಿನಿ ಆಕ್ಟಿವೇಶನ್ ಕ್ಲಾಸ್ 1 ವರ್ಷದ ಕೋರ್ಸನ್ನು ನಾವು ಕೊಡ್ತಾ ಬಂದಿದ್ದೇವೆ. ಇದೇನೆಂದರೆ, ಪ್ರಾಚೀನ ಗುರುಕುಲಗಳಲ್ಲಿ ಈ ವಿದ್ಯೆಯನ್ನು, ಈ ಬ್ರಹ್ಮವಿದ್ಯೆಯನ್ನು ಪಡೆಯೋದಕ್ಕೆ 10 ವರ್ಷ, 12 ವರ್ಷ, 15 ವರ್ಷ ಬೇಕಾಗಿತ್ತು. ಆದರೆ ನಾವು ಅದನ್ನು ಶಾರ್ಟ್ ಮಾಡಿಬಿಟ್ಟು ಕೇವಲ 1 ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೇವೆ. ಆನ್ಲೈನಲ್ಲೂ ದೀಕ್ಷೆ ಇರುತ್ತೆ, ಆಫ್ಲೈನಲ್ಲೂ ದೀಕ್ಷೆ ಇರುತ್ತೆ. ಆಫ್ಲೈನಲ್ಲಿ ಭಾನುವಾರ ಮಾತ್ರ ನೇರ ದೀಕ್ಷೆ ಇರುತ್ತೆ. ಆನ್ಲೈನಲ್ಲಿ ನೀವು ಯಾವಾಗ ಬೇಕಾದರೂ ತಗೋಬೋದು. ಗುರು ಕಾಣಿಕೆಯನ್ನು ಸಲ್ಲಿಸಿ ನಿಮಗೆ ಯಾವ ದಿನ ಬೇಕಾದರೂ ನೀವು ಆನ್ಲೈನಲ್ಲಿ ದೀಕ್ಷೆ ತಗೋಬೋದು. ವಯೋಮಿತಿ ಬಂದು 18 ವರ್ಷದಿಂದ 45 ವಯಸ್ಸು ಒಳಗಿರುವಂಥ ಸ್ತ್ರೀ ಮತ್ತು ಪುರುಷರಿಗೆ. ಆಮೇಲೆ 45 ವಯಸ್ಸಿನಿಂದ 55 ವಯಸ್ಸು ಒಳಗಿರುವಂಥವರಿಗೆ ಕುಂಡಲಿನಿ ಭಾಗ 2 ಇರುತ್ತೆ. ಒಂದನೇ ಭಾಗ 1 ವರ್ಷದ ಕೋರ್ಸ್ ಆಗಿರುತ್ತೆ, ಎರಡನೇ ಭಾಗ 3 ವರ್ಷದ ಕೋರ್ಸ್ ಆಗಿರುತ್ತೆ. ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಅನಂತರ ಸ್ನೇಹಿತರೆ, ನಮ್ಮ ಯೂಟ್ಯೂಬಲ್ಲಿ ಬಲಗಡೆ ಮೇಲ್ಗಡೆ CC ಸಬ್ ಟೈಟಲ್ ಅಂತ ಇರುತ್ತೆ. ನೀವು ಅದನ್ನು ಆನ್ ಮಾಡಿಕೊಳ್ಳಿ. ನೀವು ಅದನ್ನು ಆನ್ ಮಾಡಿಕೊಂಡ್ರೆ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಕೆಳಗಡೆ ಸ್ಕ್ರೋಲ್ ಆಗಿ ಬರ್ತಾ ಇರುತ್ತೆ. ಆಮೇಲೆ ಇನ್ನೊಂದು, ನಮ್ಮ ಯೂಟ್ಯೂಬಲ್ಲಿ ಪ್ಲೇಲಿಸ್ಟ್ ಮಾಡಿದ್ದೇವೆ. ನಮ್ಮ ಹತ್ತಿರ ಸಾಧನೆ ಮಾಡಿದಂಥ ಎಲ್ಲ ಸಾಧಕರ ಅನುಭವ, ಅಭಿಪ್ರಾಯ, ಅನಿಸಿಕೆಗಳನ್ನು ನಾವು ವಿಡಿಯೋ ಮಾಡಕ್ಕಿದ್ದೇವೆ. ಅದರ ಜೊತೆಗೆ ಅವರು ಯಾವ ಊರಿನವರು, ಆಮೇಲೆ ಅವರ ಫೋನ್ ನಂಬರ್ ಕೂಡ ಹಾಕಿದ್ದೇವೆ. ನಿಮಗೇನಾದರೂ ಸಂದೇಹ ಇದ್ರೆ ಅಥವಾ ಅವರು ನಿಮ್ಮ ಸುತ್ತಮುತ್ತ ಇದ್ರೆ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ಈ 1 ವರ್ಷದ ಕೋರ್ಸ್ ಏನಿದೆ ಅದರ ಬಗ್ಗೆ ಮಾಹಿತಿ ಪಡ್ಕೋಬಹುದು. ನಿಮ್ಗೇನಾದ್ರೂ ಕಲಿಬೇಕು ಅಂತ ಆಸಕ್ತಿ ಬಂತು ಅಂದ್ರೆ ನೀವು ನೇರವಾಗಿ ನಮ್ಮ ಹತ್ರ ಭಾನುವಾರ ದಿವಸ ಬಂದು ದೀಕ್ಷೆ ತಗೋಬಹುದು ಅಥವಾ ಆನ್ಲೈನ್ನಲ್ಲಿ ಕೂಡ ದೀಕ್ಷೆ ತಗೋಬಹುದು. ಆಮೇಲೆ ನಾವು ಹೇಳುವಂತ ಎಲ್ಲಾ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು. ನಿಮ್ಮ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡಕ್ ಹೋಗಬಾರ್ದು.
ಗುರುದೇವ, ಈಗ ನೀವು ಇವಾಗ ನಾನು ಒಂದು ಇವನ ಇವಾಗ ಯಾರಾದ್ರೂ ಏನಾದ್ರು ಬಂದು ನನ್ಗೆ ಏನಾದ್ರು ಹೇಳಿದ್ರೆ ಅವ್ರ ಮಾತಿನಲ್ಲೇ ಒಂದು ತತ್ವ ತಿಳಿದು ಬಿಡುತ್ತೆ ಗುರುದೇವ. ಅದನ್ನೆಲ್ಲ ಬರ್ದು ಇಡ್ತಾ ಇದ್ದೇನೆ.
ಯಾಕಂದ್ರೆ ಅದು ನಿನ್ನ ಪೂರ್ವ ಜನ್ಮದ ಸಾಧನೆ ಇದೆ.
ಹೌದು.
ನಿನಗಿದೆಲ್ಲ ಅನುಭವ ಆಗಿದೆ ಅಲ್ಲ, ಇದು ಪೂರ್ವ ಜನ್ಮದಲ್ಲಿ ಕೂಡ ನೀನೊಬ್ಬ ಸಾಧಕ.
ಹಾಗಿದೆ. ಹೌದು.
ಹಾಗಾಗಿ ನಿನಗೆ ಇಷ್ಟರ ಮಟ್ಟಿಗೆ ಅನುಭವಗಳಾಗ್ತಾ ಇರೋದು.
ಹೌದು.
ನಿನ್ನ ಪೂರ್ವ ಜನ್ಮದ ಸಂಸ್ಕಾರನೂ ಇದೆ, ಪೂರ್ವ ಜನ್ಮ ಸಾಧನೆನೂ ಇದೆ. ನಿನಗೆ ಧ್ಯಾನದಲ್ಲಿ ಒಬ್ಬ ಋಷಿ ಕಂಡ ಅಂತ ಹೇಳ್ದಲ್ಲ, ಅವ್ರು ಬೇರೆ ಯಾರಲ್ಲ, ನೀನೇ.
ಋಷಿ ಕಂಡ್ರು ಕಂಡ್ರು.
ನಿನ್ನ ಪೂರ್ವ ಜನ್ಮದಲ್ಲಿ ನೀನು ಒಬ್ಬ ಋಷಿ ಆಗಿದ್ದಿ, ಸಾಧಕನಾಗಿದ್ದಿ. ಯಾವುದೋ ಈಗ ಅದಕ್ಕೇನಂತಾರೆ, ಕಾಲ್ ಜಾರ್ತಾರೆ ಸಾಧನೆಯಲ್ಲಿ.
ಹಾ ಹಾ
ಕಾಲ ಜಾರಿ ಮತ್ತೆ ನಿನ್ನ ಈ ಮನೆಯಲ್ಲಿ ಬಂದು ಹುಟ್ಟುಬಿಟ್ಟಿದೀಯ ನೀನು. ಕರ್ಮ ಕಳ್ಕೊಳಕ್ಕೋಸ್ಕರ ಹುಟ್ಟಿದೀಯ.
ಹಾ ಹಾ ಗುರುದೇವ.
ಈಗ ಅದು ನಿಂದೇನೋ ಕರ್ಮ ಇತ್ತು, ಆ ಮನೆಯಲ್ಲಿ ಹುಟ್ಟಿದೀಗ ಕಳೀತು. ಈಗ ನಿನಗೆ ಹೊಸ ಹೋದ ಜನ್ಮದಲ್ಲಿ ಮಾಡಿದ ಸಾಧನೆನೂ ಕೂಡ ಮುಂದೆ ಹೋಗ್ತಾ ಹೋಗ್ತಾ ಸಾಥ್ ಕೊಡಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಿನ್ನ ಬಾಯಿಂದ ಈಗ ವಚನಗಳು ಬರ್ತಾ ಇದಾವೆ.
ವಚನಗಳು
ಈಗ ಏನ್ ನೀನ್ ಬರಿತಾ ಇರ್ತೀಯಲ್ಲ, ಅವೆಲ್ಲ ವಚನಗಳು. 12ನೇ ಶತಮಾನದಲ್ಲಿ ವಚನಕಾರರು ಆ ಹಂತ ಸಾಧನೆಯ ಒಂದು ಉನ್ನತ ಹಂತ ತಲುಪಿದ ಮೇಲೆ ಅವರೆಲ್ಲ ವಚನಗಳು ಬರೆಯಕ್ ಸ್ಟಾರ್ಟ್ ಮಾಡಿದ್ರು.
ಬರ್ತಾರೆ.
ಅದೇ ತರ ನಿನಗೂ ಕೂಡ ಅದು ಬರ್ತಾ ಇದೆ, ಬರೆದಿಡಬೇಕು ಅಂತಂದು ಆ ಜ್ಞಾನನೂ ಬರ್ತಾ ಇದೆ.
ಬರ್ತಾ ಇದೆ.
ಹೌದಾ? ಅಂದ್ರೆ ಅದು ಪೂರ್ವ ಜನ್ಮದ ಸಾಧನೆನೂ ಇದೆ ನಿಂದು. ಆದ್ರೆ ಯಾವುದೋ ಒಂದು ಕರ್ಮದಿಂದ, ಯಾವುದೋ ಒಂದು ಕಾರಣದಿಂದ ನೀನು ಸಾಧನೆ ವಿಮುಖನಾಗಿದ್ದೆ ಅಥವಾ ಕಾಲ್ ಜಾರಿ ಇದ್ದಿ. ಹಾಗಾಗಿ ನೀನು ವಾಪಸ್ ಬರ್ಬೇಕಾಯ್ತು ಧರೆಗೆ. ನೀನು ಮುಕ್ತಿ ಸಿಗ್ಲಿಲ್ಲ, ಧರೆಗೆ ಬಂದಿದೀಯಾ. ಆ ಕಾರಣದಿಂದ ನಿನಗೆ ಇದೆಲ್ಲ ಅನುಭವ ಆಗ್ತಾ ಇದೆ, ಇಷ್ಟರ ಮಟ್ಟಿಗೆ ಅನುಭವ ಆಗ್ತಾ ಇದೆ.
ಆಗ್ತಾ ಇದೆ.
ನಿನಗೆ ಜ್ಞಾನ ಸಿಂಧು, ದೇವಿ ಪಾರಾಯಣ ಓದ್ದಾಗ ಏನ್ ಅನ್ಸುತ್ತೆ?
ಗುರುದೇವ, ಅಗ್ದಿ ಏಕ್ದಮ್ ನನ್ಗೆ ಜ್ಞಾನ ಸಿಗ್ತಾ ಇದೆ ಅದರಲ್ಲಿ.
ಅಲ್ಲಿ ನೋಡು, ಕರೆಕ್ಟ್ ಆಗಿ ಹೇಳ್ತಾ ಅಲ್ವಾ?
ಗುರುದೇವ. ಗುರುದೇವ, ಈ ದೇವಿ ಪಾರಾಯಣನ ಅದ್ರ ಬಗ್ಗೆನೂ ಒಂದು ವಚನ ಬರ್ಬಿಟ್ಟಿದ್ದೇನೆ ಗುರುದೇವ. ಗುರುದೇವ, ಅದನ್ನ ಹೇಳ್ಬೋದಾ?
ಅಲ್ಲ, ಈಗ ನೀನು ಏನ್ ಅರ್ಥ ಮಾಡ್ಕೊಂಡಿದ್ದೀ ದೇವಿ ಪಾರಾಯಣ ಜ್ಞಾನ ಸಿಂಧು ಏನ್ ಅರ್ಥ?
ದೇವಿ ಬೇರೆ ಏನಲ್ಲ, ನಮ್ಮ ದೇಹದ ಪುರಾಣನೇ, ನಮ್ಮ ಆತ್ಮನೇ ದೇವಿ. ಆ ದೇವಿಯನ್ನ ನಾವು ಹೋಲಿಸ್ಕೋಬೇಕು. ಹೋಲಿಸ್ಕೊಂಡು ಊರ್ಧ್ವಮುಖವಾಗಿ ಹರಿಯುತ್ತಿರುವ ಬಿಂದುವನ್ನ ಅಧೋಮುಖವಾಗಿ ತಗೊಂಡು ಸಹಸ್ರಾಯಕ್ಕೆ ಏರಿಸ್ಬೇಕು. ಏರಿಸಿದಾಗ ದೇವಿ ಅದು ದೇವಿ ಪಾರಾಯಣದ ಓಟು ಭಾವಾರ್ಥನೆ ನಮ್ಮ ದೇಹದ ಪುರಾಣ. ನಾವು ಇವಾಗ ಶುಂಭ ನಿಶುಂಭರು ಅಂದ್ರೆ ಹೊರಗೆ ತಿಳ್ಕೊಂತೀವಿ. ಶುಂಭ ನಿಶುಂಭರು ನನ್ನೊಳಗಿದ್ದಾರೆ, ನಾನು ನನ್ನದೆಂಬುದೇ ಶುಂಭ ನಿಶುಂಭರು. ಆ ಶುಂಭ ನಿಶುಂಭರನ್ನ ವೀರ್ಯ ಮುಖಾಂತರ ದೇವಿ ನಮ್ಮನ್ನ ಅವರನ್ನ ಛೇದಿಸ್ತಾಳೆ. ಈ ತರ ಎಲ್ಲ ಅನುಭವ ಆಗ್ತಾ ಇದೆ, ಈ ತರ ಎಲ್ಲ ಅರ್ಥ ಆಗ್ತಾ ಇದೆ.
ಈಗ ನಿನಗೆ ಒಳ ಅರ್ಥ ಅರ್ಥ ಆಗ್ತಾ ಇದೆ.
ಒಳ ಅರ್ಥ ತುಂಬ ಫುಲ್ ಅರ್ಥ ಆಗ್ತಾ ಇದೆ ಗುರುದೇವ.
ಈಗ ಹೊರಗಡೆ ಅರ್ಥನೇ ಬೇರೆ, ಒಳಗಡೆ ಅರ್ಥನೇ ಬೇರೆ ಅಲ್ವಾ? ಒಳಗಡೆ ಅರ್ಥ ಅದು ನಿಜವಾದ ಅರ್ಥ.
ಹೌದು.
ಅದನ್ನ ಯಾರು ಅರ್ಥ ಮಾಡ್ಕೊಳೋದಿಲ್ಲ ಮೂರ್ಖರು. ಮೇಲೆ ಮೇಲೆ ಅರ್ಥ ಮಾಡ್ಕೊಂಡು ಏನೇನೋ ಕಲ್ಪನೆ ಮಾಡ್ಕೊಂತಾರೆ. ಆದ್ರೆ ನಿಜವಾಗಿ ಒಳಗಿರುವ ಅರ್ಥನೇ ಬೇರೆ ಇದೆ.
ಬೇರೆ.
ಅದು ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಿದ್ದು, ನಮ್ಮ ಇಂದ್ರಿಯಗಳಿಗೆ, ನಮ್ಮ ದೇಹಕ್ಕೆ ಇವೆಲ್ಲ ಸಂಬಂಧಪಟ್ಟಿದ್ದು ಅಲ್ವಾ?
ದೇಹಕ್ಕೆ ಸಂಬಂಧಪಟ್ಟಿದ್ದು ಗುರುದೇವ. ಹೌದು.
ಜ್ಞಾನ ಸಿಂಧು ನಿನ್ಗೆ ಏನ್ ಅನಿಸ್ತಾ ಇದೆ? ಜ್ಞಾನ ಸಿಂಧು.
ಜ್ಞಾನ ಸಿಂಧು ಗುರುದೇವ, ಒಬ್ಬ ಗುರು ಹೇಗಿರ್ಬೇಕು, ಆ ಗುರುನ್ ಹೇಗ್ ಕಂಡಿಡಿಬೇಕು, ಹೊಳ್ಳಿ ಶಿಷ್ಯನಾದವ ಅಧಿಕಾರಿ ಹೇಗಾಗ್ಬೇಕು ಅಂದ್ರೆ ಗುರುವಿನ ಶಿಷ್ಯನಾಗಕ್ಕೆ ಅಧಿಕಾರ ಏನ್ ಪಡ್ಕೊಂಡಿರ್ಬೇಕು ಅವನು, ಅವನ ನಡವಳಿಕೆ ಹೇಗಿರ್ಬೇಕು ಅಂತ ಇದೆ ಗುರುದೇವ. ಹೊಳ್ಳಿ ಜೀವನ್ ಮುಕ್ತಿ ಸ್ಥಿತಿ ಏನು, ಜೀವನ್ ಮುಕ್ತನ ಸ್ಥಿತಿ ಏನು, ಜೀವನ ಲಕ್ಷಣಗಳೇನು, ಅಂದ್ರೆ ಈ ಜೀವ ಹೇಗ್ ಬಂದ, ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಐದುಮಯ ಕೋಶಗಳು ಬರ್ತಾವಲ್ಲ ಗುರುದೇವ, ಆ ಕೋಶಗಳು ಅರ್ಥ ಆಗ್ತಾ ಇದಾವೆ. ಈ ದೇಹ ಎಂಬುದು ನಾನಲ್ಲ, ಇದ್ರ ಒಳಗಿರೋ ಚೈತನ್ಯವೇ ನಾನು ಅನ್ನೋ ಭಾವ ಬರ್ತಾ ಇದೆ ಗುರುದೇವ. ಅವಾಗ ಫುಲ್ ಸ್ಲಿಮ್ ಇದ್ದೆ ಗುರುದೇವ ನಾನು, ಫುಲ್ ದಪ್ಪ ಇದ್ದೆ. ಇವಾಗೆಲ್ಲ
ಎಷ್ಟು ಕೆಜಿ ಇಳಿದಿದೆ ಅಂದಾಜು?
ಅಂದಾಜು ಗುರುದೇವ, ನಾನ್ ಮೊದ್ಲು 68 ಕೆಜಿ ಇದ್ದೆ ಗುರುದೇವ. ಇವಾಗ ಒಂದು 45 ಕೆಜಿ ಬಂದ್ಬಿಟ್ಟಿದೆ. ನಮ್ಮ ಮನೆಯಲ್ಲಿ ಎಲ್ಲಾರು ನೋಡಪ್ಪ ನೀ ಹರಿಯದವ ಇದ್ದಂಗ ಇದೀಯಾ ಅಂತ ಬೈತಾರೆ ನನ್ಗೆ.
ಹುಡುಗಿದ್ದಂಗೆ ಇದೆಯಾ
ಅಂತ ಬೈತಾರೆ. ಆ ಕೆಲಸ ಎಷ್ಟು ಕೊಟ್ರು ನಾ ಮಾಡಕ್ ಸಿದ್ಧನೇ.
ಕೆಲಸ ಮಾಡೋ ತಾಕತ್ ಬಂದ್ಬಿಟ್ಟು ಕನಿಷ್ಠ 20 ಕೆಜಿ 25 ಕೆಜಿ ಕಡಿಮೆ ಆಗಿದೆ.
ತಾಕತ್ ಬಂದ್ಬಿಟ್ಟು ಕಡಿಮೆ ಆಗಿದೆ ಗುರುದೇವ.
ನೋಡಿ, ನೋಡಿ ಸಾಧಕರೇ, 25 ಕೆಜಿ ಕಡಿಮೆ ಆಗಿದ್ದಾರೆ ಅವರು. 68 ಕೆಜಿ ಇದ್ದಾರೆ, ಈಗ ಒಂದು 45 ಕೆಜಿ ಆಗಿದ್ದಾರೆ.
ಆಗಿದೆ ಗುರುದೇವ.
ಅದ್ಭುತ ಸಾಧನೆ ಮಾಡಿದ್ದಾರೆ.
ಊಟನ ಬೇಡ ಅನಿಸ್ತೆ ಗುರುದೇವ. ಊಟ ಒಂದ್ ಬೇಡಪ್ಪ ನಮ್ಗೆ, ಊಟನೇ ಬೇಡ, ಸುಮ್ನೆ ಕೆಲಸ ಮಾಡೋದು, ದೇವಿ ಧ್ಯಾನದಲ್ಲಿರೋದು, ಕೆಲಸ ಧ್ಯಾನ, ಕೆಲಸ ಧ್ಯಾನ, ಇದೆ ನಮ್ಗೆ.
ಈಗ ಏನಾನ ಕೈ ಬಿಟ್ಟು ಬಿಟ್ರೆ ನೀನು ಮನೆನೇ ಬಿಟ್ಟು ಹೋಗ್ಬಿಡ್ತೀಗ.
ಇಷ್ಟೊತ್ತಿಗೆ ಅಲ್ಲೇ ಹೋಗ್ಬಿಡ್ತಾ ಇದ್ದೆ ಗುರುದೇವ.
ಅದಕ್ಕೆ ನಿಮ್ ಮನೆಯವ್ರು ಹಿಡ್ದಾಕ್ಬಿಟ್ಟಾರ ನಿನ್ನ.
ಹೌದು.
ನನ್ನ ಹತ್ರ ಬರಕ್ಕೆ ಬಿಡುವಲ್ರ, ನಾನ್ ಜಗ್ ಬೇಕೊಂಡಿದ್ದೀನಿ ನಿನ್ನ.
ಹೌದು.
ಬರ್ತೀನಂತಿಗೆ ಬರುವಲ್ಲಿ, ಬರ್ತೀನಿ ಅಂತಿಗೆ ಬರುವಲ್ಲಿ ಅಂತಂದ.
ಇವಾಗ ನಿಮ್ಮ ಹತ್ರ ಬರ್ತೇನೆ ಅಂತ ಹೇಳಿ ಬಂದಿಲ್ಲ ಗುರುದೇವ ನಾನು. ನಾನು ಸಿದ್ಧ ಇದೇನು ಶಿವಗಂಗೆ ಬೆಟ್ಟ ಬಸವಣ್ಣ ನೋಡ್ಬೇಕು ನಾನು ಅಂತ ಬಂದಿದ್ದೆ. ಹೇಳ್ಬಿಟ್ಟು ಬೆಂಗಳೂರಿಗೆ ಬಂದೆ. ನಮ್ಮ ಫ್ರೆಂಡ್ ಕರ್ಕೊಂಡ್ ಬಂದೆ.
ಮನೆಗೆ ಯಾಕೆ ಬಿಡ್ತಾ ಇಲ್ಲ ಅಂತ ಈಗ ನನಗೆ ಅರ್ಥ ಆಗ್ತಾ ಇದೆ.
ಹಾ ಗುರುದೇವ.
ಆದ್ರೆ ನೀನು ಬಹಳ ಉನ್ನತ ಸ್ಥಾನಕ್ಕೆ ಏರ್ತಾ ಇದೀಯ, ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದೀಯ. ಅದ್ರಕ್ಕೆ ಪ್ರಪಂಚ ಮತ್ತು ಪಾರಮಾರ್ಥ ಎರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದು ಬೇಕು, ಇದು ಬೇಕು.
ಅದು
ಬಟ್ ಒಂದ್ ಕಾಲ ಒಂದ್ ಹೆಜ್ಜೆ ಅದ್ರಾಗಿಟ್ಟು, ಒಂದು ಆಧ್ಯಾತ್ಮದಲ್ಲಿ ಒಂದ್ ಹೆಜ್ಜೆ ಇರ್ಬೇಕು, ಪ್ರಪಂಚದಲ್ಲಿ ಒಂದ್ ಹೆಜ್ಜೆ ಇರಬೇಕು.
ಒಂದೇ. ಹೌದು.
ಆಮೇಲೆ ಅನುಕೂಲಕರ ಗಾಳಿ ಬಂದಾಗ ಆಮೇಲೆ ಎರಡು ಹೆಜ್ಜೆನ ನಾವು ಆಧ್ಯಾತ್ಮದಲ್ಲಿ ಇಟ್ಕೊಂಡು ಹೋಗ್ಬೋದು.
ಹೌದು.
ಹೌದಾ?
ಗುರುದೇವ, ಇವಾಗ ಹೇಗ್ ನಂಬಿಕೆ ಬರ್ತಾ ಇದೆ ಅಂದ್ರೆ, ಪ್ರಪಂಚವನ್ನು ಪಾರಮಾರ್ಥವಾಗಿ ನಾವು ಬದಲಿಸಬಲ್ಲೆ ಅನ್ನೋ ಮನೋಭಾವ ಬಂದ್ಬಿಟ್ಟಿದೆ ಗುರುದೇವ.
ಹ್ಮ್ ಹ್ಮ್
ಈಗ ಅವರು ನಮ್ಮ ಪ್ರಪಂಚದೊಳಗ, ನಾವು ಪ್ರಪಂಚದೊಳಗ ಬಿದ್ಮೇಲೆ ಆ ಪ್ರಪಂಚನ ಈ ಪಾರಮಾರ್ಥಿಕವಾಗಿ ಹೇಗ್ ಬದಲಾಯಿಸಬಹುದು ನಾವು ಅನ್ನೋ ಮನೋಭಾವ. ಅದು ಧ್ಯಾನದಲ್ಲಿ ಅದಕ್ಕ ಟೀಚಿಂಗ್ ಇದು ನೀವು ಹೇಳ್ತಾ ಇರ್ತೀರಲ್ಲ, ಧ್ಯಾನದಲ್ಲಿ ಪ್ರಶ್ನೆ ನೀವು ಹಾಕೋಬೇಕು, ಅದಕ್ಕೆ ಉತ್ತರ ನೀವು ಹುಡುಕ್ಬೇಕು ಅಂತ. ನಾ ಪ್ರಶ್ನೆ ಅದನ್ನೇ ಕೇಳ್ತಾ ಇರ್ತೀನಿ. ಇವಾಗ ಪಾರಮಾರ್ಥವನ್ನು ಹೇಗ್ ಮಾಡ್ಬೋದು ನಾವು ಅನ್ನೋದು ಪ್ರಶ್ನೆ ಹಾಕ್ತಾ ಇದ್ದೀನಿ ಗುರುದೇವ. ಈಗ ನಿಮ್ಮ ಆಶೀರ್ವಾದ ಒಂದಿದ್ರೆ ಅದನ್ನು ತಿಳ್ಕೊಬೋದು ನಾನು.
ಈಗ ನೋಡಪ್ಪ, ಈ ಸ್ತ್ರೀಯರಲ್ಲಿ ಎರಡ್ ತರ ಸ್ತ್ರೀಯರು ಕಾಣ್ತಾರೆ. ಒಂದು ವಿದ್ಯಾ ಮಾಯೆ, ಒಂದು ಅವಿದ್ಯಾ ಮಾಯೆ. ಅಂದ್ರೆ ಒಂದು ವಿದ್ಯಾ ಹೆಂಡತಿ, ಒಂದು ಅವಿದ್ಯೆ ಹೆಂಡತಿ. ವಿದ್ಯಾ ಹೆಂಡತಿ ಅಂದ್ರೆ ನಿನ್ನ ಸಾಧನೆ ಮಾಡಕ್ಕೆ, ಜಪ ತಪ ಮಾಡಕ್ಕೆ, ಪೂಜೆ ಪುನಸ್ಕಾರ ಮಾಡಕ್ಕೆ ಸಹಕಾರ ಮಾಡ್ತಾಳೆ. ಅಂತವಳು ಸಿಕ್ಕಳಂದ್ರೆ ನಿನ್ ಜೀವನ ಪಾರಮಾರ್ಥವನ್ನ ಮಾಡಬಲ್ಲಿ. ಅವಿದ್ಯೆ ಮಾಯಿ ಏನಾದ್ರೂ ಸಿಕ್ತು ಅಂದ್ರೆ, ಅವಿದ್ಯೆ ಹೆಂಡತಿ ಏನಾದ್ರೂ ಸಿಕ್ಲೆ ಅಂದ್ರೆ, ನನ್ಗೆ ತಂದಾಕು, ದುಡ್ದಾಕು, ನನ್ನ ನೋಡ್ಕ್ಯ, ನನ್ನ ಸುಖ ಕೊಡ್ಕಂತ ಇರು, ನೀನ ದೇವ್ರು ದಿಂಡ್ರ ಅಂತ ಹೋಗ್ಬೇಡ, ನನ್ನನ್ ಮಾತ್ರ ನೋಡು. ಇಂಥವಳು ಏನನ್ನ ಸಿಕ್ಬಿಟ್ರ, ಪೂರ್ತಿ ಪ್ರಾಪಂಚಿಕಳು, ಇಂಥವಳು ಅವಿದ್ಯೆ ಹೆಂಡತಿ, ಇಂಥವಳು ಏನೋ ಸಿಕ್ಬಿಟ್ರೆ ನಿನ್ ಜೀವನ ನರಕ ಆಗಿ ಹೋಗುತ್ತೆ.
ಪ್ರಾಪಂಚಿಕ.
ಆದ್ರೆ ಆದಷ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋ, ನನಗೆ ವಿದ್ಯೆ ಮಾಯೆಯಿಂದ ಕೂಡಿರುವ ಹೆಂಡತಿಯೇ ನನಗೆ ಪ್ರಾಪ್ತಿ ಆಗ್ಬೇಕು ಅಂತದ್ದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಆ ಭಗವತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಅದು ಖಂಡಿತ ಆ ಒಂದು ಇದನ್ನ ಆಸೆಯನ್ನ, ನಿನ್ನ ಬೇಡಿಕೆಯನ್ನ ಆ ದೇವಿ ಖಂಡಿತ ನೆರವೇರಿಸ್ತಾಳೆ. ಈಗ ಅನೇಕ ಜನ ನಮ್ಮ ಸಾಧಕರು ಸಾಧನೆ ಮಾಡುವಾಗ ಅರ್ಧದಲ್ಲಿ ನಿಲ್ಸ್ಬಿಟ್ಟಿರ್ತಾರಲ್ವಾ, ಅಂತವ್ರಿಗೆ ಏನಾದ್ರೂ ಒಂದು ಕಿವಿ ಮಾತು ಹೇಳಿ.
ಗುರುದೇವ, ಅವರು ಸಾಧನೆ ಮಾಡ್ತೇನೆ ಅನ್ನೋ ಛಲದಿಂದಾನೇ ಸಾಧನೆ ತಗೋಬೇಕು.
ಮಾಡ್ತೀನಿ ಎಂಬ ಛಲದಿಂದಾನೇ ಬಂದಿರ್ತಾರೆ. ಸ್ವಲ್ಪ ಕಷ್ಟ ಆಗುತ್ತೆ, ಅವಾಗ ಅಲ್ಲಿಗೆ ನಿಂದ್ರಿಸ್ಬಿಡ್ತಾರೆ.
ಕಷ್ಟ ಆಗುತ್ತೆ ಅಂತ ಬಿಡಬಾರ್ದು ಗುರುದೇವ. ಯಾಕಂದ್ರೆ ಇದು ನಮ್ಮನ್ನ ಒಬ್ಬ ವ್ಯಕ್ತಿ ದೊಡ್ಡವಾಗ್ಬೇಕಂತಂದ್ರೆ ತನ್ನ ಸಾಧನೆ ಮುಖಾಂತರನೇ ವಿನಃ ಆಸ್ತಿ ಅಂತಸ್ತು ಮಾಡಿದ್ರೆ ಆಗಲ್ಲ. ಅದಕ್ಕೋಸ್ಕರ ಈ ಸಾಧನೆ ಯಾರು ಮಾಡ್ತಿರಲ್ಲ, ನಿಮ್ಗೆ ಕಿವಿ ಮಾತು ಹೇಳೋದಂದ್ರೆ ಸಾಧನೆ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಬಿಡ್ಲೇಬಾರ್ದು ಗುರುದೇವ.
ಮಧ್ಯದಲ್ಲಿ ಬಿಡಕ್ ಹೋಗ್ಬೇಡಿ, 6 ತಿಂಗಳು ನಾವ್ ಹೇಳಿದ್ದೀವಿ,
6 ತಿಂಗಳ ಮಾಡ್ಬಿಟ್ರೆ ಸಾಕು ಗುರುದೇವ. ಮತ್ ಮುಂದೆ ನಿಮ್ಮ ಮಾರ್ಗದರ್ಶನ ಇದ್ದೇ ಇರುತ್ತೆ.
ಸ್ವಂತ ಬುದ್ಧಿ ಉಪಯೋಗ ಮಾಡಕ್ ಹೋಗ್ಬಾರ್ದಿಲ್ಲ.
ಸ್ವಂತ ಬುದ್ಧಿ ಏನು ಉಪಯೋಗ ಮಾಡ್ಬಾರ್ದು ಗುರುದೇವ.
ನಾವ್ ಎಷ್ಟು ಹೇಳ್ತೀವಿ ಅಷ್ಟೇ ಕೇಳ್ಬೇಕು.
ಹೌದು ಗುರುದೇವ.
ನಿಮಗೂ ಕೂಡ ನೋಡಿ, ಇವ್ರಿಗೆ ಯಾವ ರೀತಿಯಾದ ಅನುಭವ ಆಯ್ತು, ನಿಮಗೂ ಕೂಡ ಅನುಭವ ಆಗುತ್ತೆ. ಆದ್ರೆ ನೀವು ಸ್ವಂತ ಬುದ್ಧಿ ಉಪಯೋಗ ಮಾಡಬಾರ್ದು.
ಅಷ್ಟೇ.
ಈಗ ಶ್ರಾವಣ ಮಾಸ ಬಂದಿರೋದ್ರಿಂದ, ಶ್ರಾವಣ ಮಾಸ ಬಂದಿರೋದು ಒಳ್ಳೆ ಕಾಲ. ಸಾಧನೆ ಪ್ರಾರಂಭ ಮಾಡುವಂತ ಸಾಧಕರಿಗೆ ಇದು ಅತ್ಯುತ್ತಮ ಕಾಲ. ಈ ಸಮಯದಲ್ಲಿ ನೀವು ಸಾಧನೆಯನ್ನ ಪ್ರಾರಂಭ ಮಾಡಿ. ಯಾರ ಮಧ್ಯದಲ್ಲಿ ನಿಲ್ಸಿದ್ದರು ನಮ್ಮ ಸಾಧಕರು, ಮತ್ತೆ ಎಲ್ಲಿ ನಿಲ್ಸಿದ್ರು ಅಲ್ಲಿಂದನೇ ಪ್ರಾರಂಭ ಮಾಡಿ.
ಆಮೇಲೆ ಮುಖ್ಯವಾಗಿ ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ಲೇ ಲಿಸ್ಟ್ ಇದೆ. ಪ್ಲೇ ಲಿಸ್ಟ್ನಲ್ಲಿ ನಮ್ಮ ಹತ್ರ ಕುಂಡಲಿನಿ ರಾಜಯೋಗ ಸಾಧನೆ ಮಾಡ್ತಾ ಎಲ್ಲ ಸಾಧಕರನ್ನ ಒಂದು ಪ್ಲೇ ಲಿಸ್ಟ್ನಲ್ಲಿ ಹಾಕಿಟ್ಟಿದ್ದೀವಿ, ಕುಂಡಲಿನಿ ಸಾಧಕರ ಅನುಭವ ಅಂತಂದು. ನಿಮ್ಮ ದೀಕ್ಷೆ ತಗೋಬೇಕಂತ ಆಸೆ ಪಡೋರು ಅವು ಎಲ್ಲ ಸಾಧಕರ ಅನುಭವ ನೋಡ್ಕೊಳ್ಳಿ. ನಿಮ್ಗೆ ಹೌದು ನಾವು ತಗೋಬೇಕು ಅಂತ ಮನಸ್ಸು ಬಂದ್ರೆ ಬಂದು ನೀವು ದೀಕ್ಷೆ ತಗೋಬಹುದು. ದೀಕ್ಷೆ ಆನ್ಲೈನ್ ಅಲ್ಲಿ ಇದೆ, ಆಫ್ಲೈನ್ ಅಲ್ಲಿ ಇದೆ. ಗುರುದಕ್ಷಿಣೆ ಕೊಟ್ಟು ಆನ್ಲೈನ್ ಕೂಡ ದೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ನೀವು ಸಾಧನೆ ಮಾಡಕ್ಕೆ ಎಲ್ಲಿ ಬೇಕಾರಲ್ಲಿ ಸುತ್ತಾಡೋ ಅವಶ್ಯಕತೆ ಇಲ್ಲ, ಮನೆ ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ. ನೀವು ಇದ್ದಲ್ಲೇ ನಿಮ್ಮ ಮನೆಯಲ್ಲೇನೆ ದೀಕ್ಷೆ ತಗೊಂಡು ನಿಮ್ಮ ಮನೆಯಲ್ಲೇನೆ ಸಾಧನೆ ಮಾಡೋದು. ನೋಡಿ, ಅವ್ರು ಆನ್ಲೈನಲ್ಲೇ ದೀಕ್ಷೆ ತಗೊಂಡ್ರು, ಆನ್ಲೈನಲ್ಲೇ ದೀಕ್ಷೆ ತಗೊಂಡು ಸಾಧನೆ ಮಾಡಿದ್ರು. ಅವ್ರ ಅಭಿಪ್ರಾಯನ ನಿಮ್ಮ ಮುಂದೆ ಹಂಚ್ಕೊಂತ ಇದ್ದಾರೆ. ನೀವು ಕೂಡ ನಿಮ್ಮ ಮನೆಯಲ್ಲೇ ಒಂದು ವ್ಯವಸ್ಥೆ ಮಾಡಿಕೊಂಡು ಸಾಧನೆ ಮಾಡೋಕೆ ಒಂದು ವ್ಯವಸ್ಥೆ ಮಾಡಿಕೊಂಡು ದೀಕ್ಷೆ ತಗೊಂಡು ಸಾಧನೆ ಪ್ರಾರಂಭ ಮಾಡಿ. ಸಾಧನೆ ಮುಗಿದ ಮೇಲೆ ನಮ್ಮ ಹತ್ರ ಬಂದು ನೀವು ಕೂಡ ಈ ಸ್ಥಾನದಲ್ಲಿ ನಿಂತ್ಕೊಂಡು ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿ. ಆಮೇಲೆ ನಾವು ಮುಂದಿನ ಮಾರ್ಗದರ್ಶನವನ್ನ ನಿಮಗೆ ಕೊಡ್ತೀವಿ. ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ CC ಅಂತ ಬರುತ್ತೆ, CC ಅಂತಂದಿರುತ್ತೆ. ಆ CC click ಮಾಡಿದ್ರೆ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ನೀವು CC ಇಟ್ಕೋಬಹುದು. ಹಿಂದಿಯಲ್ಲಿ ಬೇಕು ನಮ್ಮ ವಿಡಿಯೋಗಳಂದ್ರೆ ಹಿಂದಿ ಮಾಡ್ಕೋಬಹುದು, ಇಂಗ್ಲಿಷ್ ಅಂದ್ರೆ ಇಂಗ್ಲಿಷ್ ಮಾಡ್ಕೋಬಹುದು, ಬೇರೆ ಭಾಷೆನೂ ಮಾಡ್ಕೊಳಕ್ಕೆ ಆಪ್ಷನ್ ಇದೆ. ನೀವು ದಯವಿಟ್ಟು CC ಅನ್ನು ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆದಲ್ಲಿ ಬೇಕು ಅದು ಕೆಳಗಡೆ ಬರ್ತಾ ಇರುತ್ತೆ. ಆ ಭಾಷೆಯಲ್ಲಿ ನಾವು ಕನ್ನಡದಲ್ಲಿ ಮಾತಾಡಿದ್ರು ಕೂಡ ನಾವೇನು ಮಾತಾಡ್ತೀವಿ ಎಂಬುದು ಇಂಗ್ಲಿಷ್ನಲ್ಲಿ, ಹಿಂದಿಯಲ್ಲಿ, ಬೇರೆ ಬೇರೆ ಭಾಷೆಯಲ್ಲಿ ಕೂಡ ಬರ್ತಿರುತ್ತೆ. ಇದನ್ನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಭಾಷೆ ಕನ್ನಡ ಭಾಷೆ ಗೊತ್ತಿಲ್ಲ ಅನ್ನೋ ಸ್ನೇಹಿತರಿಗೆ ಈ ರೀತಿ ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಶೇರ್ ಮಾಡಿ, ಅವ್ರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಸಾಧನೆ ಆಸಕ್ತಿ ಇದ್ರೆ ಬಂದು ದೀಕ್ಷೆ ತಗೊಳ್ಳಿ. ಈಗ ಗುಂಡಪ್ಪನವರೇ, ಈಗ ನಾವು ನಿಮ್ದು ಫೋನ್ ನಂಬರ್ನ ಹಾಕ್ಬೇಕು ಅಂತ ಇದ್ದೀವಿ. ಯಾರಾದ್ರೂ ಸಾಧಕರು ಮಾರ್ಗದರ್ಶನ ಕೇಳಿದ್ರೆ ಅಥವಾ ನಿಮ್ಮ ಅಭಿಪ್ರಾಯ ಕೇಳಿದ್ರೆ, ನೀವು ಹೇಗೆ ಸಾಧನೆ ಮಾಡಿದಿರಾ ಅಂತ ಕೇಳಿದ್ರೆ, ಏನ್ ಅನುಭವ ಆಯ್ತು ಅಂತ ಕೇಳಿದ್ರೆ ಅವ್ರಿಗೆ ಹೇಳ್ತೀರಲ್ವಾ?
ಓ, ಖಂಡಿತವಾಗಿ ಹೇಳ್ತೇನೆ.
ಆಮೇಲೆ ಅವ್ರಿಗೆ ಆಸಕ್ತಿ ಇತ್ತಂದ್ರೆ ನಮ್ಮ ಹತ್ರ ದೀಕ್ಷೆ ಕಳಿಸ್ಕೊಡಿ, ನಾವು ದೀಕ್ಷೆ ಕೊಡ್ತೀವಿ, ನಮ್ಮ ಮಾರ್ಗದರ್ಶನ ಇರುತ್ತೆ, ಅವ್ರು ಸಾಧನೆ ಮಾಡ್ತಾರೆ. ಅದಕ್ಕೆ ಒಂದ್ ವೇಳೆ ನಿಮ್ಮ ನಿಯರ್ ಬೈ ಅವ್ರು ಯಾರನ್ನ ಇದ್ರೆ ನಿಮ್ಮ ಹತ್ರ ಕರ್ಸ್ಕೊಳ್ಳಿ ಅವ್ರನ್ನ. ಕರ್ಸ್ಕೊಂಡ್ಬಿಟ್ಟು ಮಾತಾಡಿ, ನೋಡಪ್ಪ ಈ ತರ ಸಾಧನೆ ಮಾಡಿದ್ರೆ ಈ ತರ ಎಲ್ಲ ಅನುಭವ ಆಗುತ್ತೆ, ನೀನು ಮಾಡು ಅಂತಂದು ಹೇಳಿ. ಯಾಕಂದ್ರೆ ನೀನು ಬದಲಾಗೋದಲ್ದೆ ನಿನ್ನ ಸುತ್ತಮುತ್ತಲಿರುವಂತ ಎಲ್ಲ ಪರಿಸರವನ್ನ ಬದಲಾಯಿಸ್ಬೇಕು.
ಬದಲಾಯಿಸ್ಬೇಕು.
ಹೌದಾ? ಸುತ್ತಮುತ್ತಲಿನ ಜಗತ್ತನ್ನ ಬದಲಾಯಿಸ್ಬೇಕು. ಸಾಧಕನಾದವನ್ ಮಾಡ್ಬೇಕಾದ್ದು ಇಷ್ಟೇ. ನಾವು ಶಸ್ತ್ರಾಸ್ತ್ರ ತಗೊಂಡು ಎಲ್ಲಿ ಹೋಗಿ ಯುದ್ಧ ಮಾಡಕ್ ಹೋಗೋ ಅವಶ್ಯಕತೆ ಇಲ್ಲ. ಶಾಂತಿ ನಮ್ದು.
ಶಾಂತಿ.
ಶಾಂತಿ ಮತ್ತು ಪ್ರೀತಿ ಇವೇ ಎರಡೇ ನಮ್ಮ ಅಸ್ತ್ರಗಳಾಗಿರ್ಬೇಕು. ಪ್ರೀತಿಯಿಂದ ಗೆಲ್ಲಬೇಕು, ಶಾಂತವಾಗಿಯೇ ಇರಬೇಕು, ಎಲ್ಲರಿಗೂ ಶಾಂತವಾಗಿ ಉತ್ತರವನ್ನ ಕೊಡಬೇಕು. ಅಲ್ವಾ?
ಹೌದು.
ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಾ ಇನ್ನು?
ಗುರುದೇವ್, ನಾನು ಶಿವಮೊಗ್ಗದ ಹತ್ರ ಗುಡ್ಡೇಕಲ್ಲು, ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ ಗುರುದೇವ. ಅಲ್ಲಿ ಮ್ಯಾರೇಜ್ ಹೋಗಿದ್ವಿ ನಮ್ಮ ಫ್ರೆಂಡ್ ತಂಗಿದು.
ಅವತ್ತು ಹೋಗಿದ್ವಿ ಗುರುದೇವ. ಆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂಥರ ಸುಮ್ನೆ ಹೋಗಿ ಕುತ್ಕೊಂಡಿದ್ದೇನೆ ಗುರುದೇವ, ವಾಪಸ್ ಮೇಲೆ ಹೇಳಕ್ಕೆ ಬಿಡ್ತಾ ಇಲ್ಲ. ಹೇಳಕ್ಕೆ ಬಿಡ್ತಾ ಇಲ್ಲ. ತಿರುಗಿ ನೋಡಿದೆ ಸುಬ್ರಹ್ಮಣ್ಯ ದೇವರು. ಸುಬ್ರಹ್ಮಣ್ಯ ದೇವರು ಕುತ್ಕೊಂಡೆ. ನನ್ಗೆ ಅಲ್ಲಿ ತಲ್ಲೀನತೆ ಬರ್ತಾ ಇದೆ. ನಮ್ ಫ್ರೆಂಡ್ ನೋಡಿದ್ರೆ ಬಾರಪ್ಪ ಹೋಗೋಣ, ಇಲ್ಲ ಕುತ್ಕೊಂಡಿದ್ಯಾ, ಯಾವ್ದು ಕುತ್ಕೊಂಡಿದ್ಯಾ ಅಂತಾರೆ. ಹೋದೆ, ಮತ್ತ ಅವಾಗ ಎದ್ದು ಬಂದ್ಬಿಟ್ಟೆ. ಒಮ್ಮೆ ಗುರುದೇವ ಶಿಶುನಾಳ್ ಜಾತ್ರೆ ನಡೀತಿ ಶಿವರಾತ್ರಿಯಲ್ಲಿ, ಶರೀಫ್ ಶಿವಯೋಗಿಗಳು ಗೋವಿಂದಾಚಾರ್ಯ ಗುರುದೇವ ತೇರಿಗೆ ಹೋಗಿದ್ವಿ ನಾವು. ನಮ್ಮ ಫ್ರೆಂಡನ್ನು ಬಂದಿದ್ದಾನೆ ಇಲ್ಲೇ, ಅವನು ನಾನು ಕೂಡ ಹೋಗಿದ್ವಿ. ಅವನು ನಾನು ಸುಮ್ನೆ ತೇರ್ ನೋಡ್ತಾ ಕುತ್ಕೊಂಡಿದ್ದೇನೆ, ಮೇಲೆ ಅವ್ರ ಭಾವಚಿತ್ರ.
ಯಾರ್ದು? ಶರೀಫರ್ದು.
ಶರೀಫರ್ದು ಗೋವಿಂದಾಚಾರ್ದು. ಕಳಸದ ಮೇಲೆ ಅವರು ಇದು ಕಾಣ್ತಾ ಇದ್ದಾರೆ ಅವರು.
ಕಾಣ್ತಾ ಇದೆ.
ಇವರೆಲ್ಲರೂ ಉತ್ತತ್ತಿ ಒಗಿತಾ ಇದ್ದಾರೆ. ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡು, "ಏ, ಉತ್ತತ್ತಿ ಒಗಿಬಾರ್ರಪ್ಪ, ಅಲ್ಲಿ ಅಜ್ಜಾರ್ ಅದಾರೆ, ಅಜ್ಜಾರಿಗೆ ಬಡಿತೀವಿ ಅಂತ ನಾ ಅಂತ ಇದ್ದೀನಿ.
ಅಜ್ಜಾರ ಇದ್ದಾರೆ.
ಇವ್ರಿಗೆ ಯಾರಿಗೂ ಕೇಳ್ತಾ ಇಲ್ಲ ಅದು. ಇವ್ರೆಲ್ಲರೂ ಏ ನೀ ಯಾಕ ಹಂಗ ಗರ ಬಡದಗತಿ ಮ್ಯಾಲ್ ಕಳಸ ನೋಡ್ಕೊಂತ ನಿಂತು ಬಿಟ್ಟಿದ್ಯಾ ಅಂತ ಕೇಳ್ತಾರೆ. ಈ ತರ
ನಿನಗೆ ಅವ್ರು ಪ್ರತ್ಯಕ್ಷ ದರ್ಶನ ಕೊಡ್ತಾ ಇದಾರೆ, ಆದ್ರೆ ಇವ್ರಿಗೆ ಆ ದರ್ಶನ ಇಲ್ಲ. ಇವ್ರಿಗೆ ಕಳಸ ಕಾಣ್ತಾ ಇದೆ, ಇವ್ರು ಹಣ್ಣು ಒಗಿತಾ ಇದಾರೆ. ನಿನಗೆ ಅವ್ರು ಕಾಣ್ತಾ ಇದಾರೆ, ನೀನ್ ಏನು ಒಗಿತಾ ಇಲ್ಲ, ಅವ್ರು ನೋಡ್ಕೊಂತ
ನೋಡ್ಕೊಂಡು ಸುಮ್ಮನೆ ನಿಂತ್ ಬಿಟ್ಟಿದ್ದೇವೆ. ಅವತ್ತ ಅದ ಅನುಭವ ನನ್ ದೋಸ್ತ್ ನಮ್ ಫ್ರೆಂಡ್ ಮುಂದಾನೆ ಹೇಳಿದೆ, ಅಯ್ಯೋ, ಅಲ್ಲಿ ಮೇಲೆ ಇವ್ರು ಕಾಣ್ತಾ ಇದ್ರು ನೋಡಿದೆ ನೀನು ಅಂತ. ಅವತ್ತೇ ಅಲ್ಲಿ ಜಾತ್ರೆ ಎಲ್ಲ ಆಗ್ಬಿಡ್ತೇವ, ಸೈಡ್ ಎಲ್ಲ ಚಕ್ರಿ ತರ ಇರ್ತಾರ, ಅಲ್ಲಿ ಹೋಗಿ ಕುತ್ಕೊಂಡಿದ್ದೇವೆ. ಒಬ್ನು ಬಂದ, ಅಣ್ಣ ಚಿಲ್ಮೆ ಇಟ್ಟಿದ್ಯಾ ಅಂದ.
ಇದು ಬಂಗಿದು.
ಬಂಗಿ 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 ಸೇದೋದು. ಅಣ್ಣ ಬಂಗಿ ಅಂದ್ರೆ ಏನು, ಚಿಲ್ಮೆ ಅಂದ್ರೆ ಏನು ಗೊತ್ತಾ ನಿನ್ಗೆ ಅಂತ ಕೇಳಿದೆ ನಾನು. ಅದ್ರ ಬಗ್ಗೆ ಏನು ಹೇಳೇ ಇಲ್ಲ ಗುರುದೇವ ಅವ. ಆ ಆಮಲಲ್ಲಿ ಹೋಗ್ಬಿಟ್ಟ. ಅವಾಗ ನಮ್ಮ ಸ್ನೇಹಿತರಿಗೆ ಹೇಳಿದೆ, ಅವರು ಒಂದು ಬರ್ದಿದ್ರಂತ ಅದು, ತಂಬಾಕಿಲ್ಲದ ಬತ್ತಿ ಸೇದಿರಬೇಕು, ಸೆರೆ ಕುಡಿಯದ ನಿಶೆ ಆಗಿರಬೇಕು, ಎಚ್ಚರದೊಳಗು ಸದಾ ನಿದ್ದೆ ಹತ್ತಿರಬೇಕು ಅಂತೇಳಿ ಅವರೊಂದು ಇದನ್ನ ಬರ್ದಿದ್ದಾರೆ ಗುರುದೇವ. ಅದ್ರ ನಿಜವಾದ ಅರ್ಥ ನೀವು ಏನ್ ಸಾಧನೆ ಕೊಟ್ಟಿದ್ದೀರಲ್ಲ ಗುರುದೇವ, ಅದ್ರ ಅರ್ಥ, ಆ ಪದದ ಅರ್ಥ ಸೇಮ್ ನಿಮ್ ಸಾಧನೆ, ನೀವು ನಮ್ಗೆ ಹೇಳ್ಕೊಡ್ತಾ ಇರೋ ಸಾಧನೆನೇ ಅದು.
ಶಿಶುನಾಳ ಶರೀಫರು ಏನ್ ಇದಾವಲ್ಲ ಅವು ಎಲ್ಲ ಗುಪ್ತವಾಗಿದಾವೆ.
ಗುಪ್ತವಾಗಿ ಅದಾವ ಗುರುದೇವ ಅವು. ಅದು ಒಂದು ಗುರುದೇವ, ಅವು ಏನ್ ಬರೆದಿಟ್ಟಿದ್ದಾರಲ್ಲ ಗುರುದೇವ, ಅವು ಟಕ್ಕನ ನನ್ಗೆ ಅರ್ಥ ಆಗ್ಬಿಡ್ತವೆ.
ಆ ಟಕ್ಕನ ಅರ್ಥ ಆಗ್ತಾವ ಅಂದ್ರೆ ನೀನ್ ಅಂತರ್ಮುಖನಾಗಿದ್ದೀಯ ಆಲ್ರೆಡಿ. ಕುಂಡಲಿನಿ ಜಾಗೃತಿಯಾಗಿ ಅಂತರ್ಮುಖತೆ ಬಂದಿರೋದ್ರಿಂದ, ಮನಸ್ಸು ಒಳಮುಖ ಆಗಿರೋದ್ರಿಂದ, ಏಕಾಗ್ರತೆ ಸಿದ್ಧಿ ಆಗಿರೋದ್ರಿಂದ ನಿನಗೆ ಟಕ್ಕನ ಅರ್ಥ ಆಗ್ತವ. ನಾರ್ಮಲ್ ಜನಕ್ಕೆ ಅವು ಅರ್ಥ ಆಗೋದೇ ಇಲ್ಲ.
ಆಗೋದಿಲ್ಲ ಗುರುದೇವ.
ಈಗ ಅಲ್ಲಮ ಪ್ರಭುಗಳು ಬರೆದಿರುವ ವಚನಗಳು ತಗೋ, ಶಿಶುನಾಳ ಶರೀಫರು ಹೇಳಿರುವಂತ ಹಾಡುಗಳು ತಗೋ, ಅವ ಹಂಗೆ ಇದಾವೆ ಅವು. ಅಲ್ಲ, ಅಕ್ಕಮಹಾದೇವಿ ಹೇಳಿರುವಂತ ವಚನಗಳು, ಮತ್ತೆ ಅಲ್ಲಮ ಪ್ರಭುಗಳು ಹೇಳಿರುವಂತ ವಚನಗಳು, ಇಲ್ಲಿ ಶಿಶುನಾಳ ಶರೀಫರು ಹೇಳಿರುವಂತ ಪದಗಳು.
ಪದ ಮತ್ತೆ ಗುರುದೇವ ಕಡ್ಕೋಳ್ ಮಡಿವಾಳಪ್ಪ.
ಕಡ್ಕೋಳ ಮಹಾದೇವಪ್ಪನವರ ಹಾಡುಗಳು.
ಮಡಿವಾಳಪ್ಪ.
ಹೆಂಗಿದಾವೆ ಇವು ಅಂದ್ರೆ ಒಳಾರ್ಥ ಇಟ್ಕೊಂಡೆ ಎಲ್ಲ ಹೇಳಿದಾರೆ.
ಎಲ್ಲ ಹೇಳಿದ್ದಾರೆ ಗುರು.
ಒಳಗಡೆ ಅರ್ಥ ಬೇರೆ ಇರುತ್ತೆ, ಒಳ ಅರ್ಥ ಬೇರೆ ಇರುತ್ತೆ.
ಹೌದು. ಹೌದು.
ಮೇಲೆ ಪ್ರಾಪಂಚಿಕ ಒಂದು ಇದನ್ನ ಹೋಲಿಸಿಬಿಟ್ಟು ಅವ್ರು ಹೇಳ್ಬಿಟ್ಟಿರ್ತಾರೆ.
ಒಳಾರ್ಥ ಹೇಳಿದ್ದಾರೆ.
ಇವರು ಇದನ್ನ ಡಿಸ್ಕಸ್ ಮಾಡ್ಕೊಂತ ಕುಂದಿರ್ತಾರೆ, ಇದರಲ್ಲೇ ಫೈಟ್ ಮಾಡ್ಕೊಂತ ಕುಂದಿರ್ತಾರೆ, ವಾದ ವಿವಾದ ಮಾಡ್ಕೊಂತ ಕುಂದಿರ್ತಾರೆ.
ಮಾಡ್ತಾ ಕುಂದಿರ್ತಾರೆ.
ಯಾರು ನಿಜವಾಗಿ ಒಳ ಅರ್ಥವನ್ನ ಅರ್ಥ ಮಾಡ್ಕೊಂಡು ಅವ್ರನ್ನ ಅರ್ಥ ಮಾಡ್ಕೊಳಕ್ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ.
ಎಲ್ಲರೂ ತಮ್ಮ ಮೂಗಿನ ಸೀದಕ್ಕೆ ಅರ್ಥ ಮಾಡ್ಕೊಂತಾರೆ.
ಹೌದು ಗುರುದೇವ, ಹೌದು.
ಈಗ ಜಗತ್ತಾಗಿರೋದು ಹಂಗೆ.
ಆಗಿದೆ.
ಎಲ್ಲಾ ಮಹಾತ್ಮರು ತಮ್ಮ ಮೂಗಿನ ಸೀದಕ್ಕೆ ತಿಳ್ಕೊಂಡ್ಬಿಡೋದು.
ಅಂದ್ರೆ ಅವನೇನೋ, ಅವನ್ ನನ್ಕಿನ ಏನೋ ಅನ್ನೋ ಭಾವ.
ನನ್ಕಿನ ಏನ್ ದೊಡ್ಡವನಲ್ಲ,
ನನ್ನ ಜ್ಞಾನ ಅವನಲ್ಲಿ
ನನ್ನ ಜ್ಞಾನನ ಅವ್ರಿಗಿಲ್ಲ.
ಇಲ್ಲ.
ಅಂದ್ರೆ ಅವ್ರನ್ನೇ ಮೀರ್ಸಕ್ ಹೋಗ್ಬಿಡ್ತಾರೆ.
ಮೀರ್ಸಕ್
ಅಲ್ಲ, ಅವ್ರ ಜೀವನವನ್ನೇ ತ್ಯಾಗ ಮಾಡಿ, ತ್ಯಾಗದ ಜೀವನ ನಡೆಸಿ, ಪ್ರಾಮಾಣಿಕ ಯಮ ನಿಯಮಗಳ ಪಾಲನೆ ಮಾಡಿ ಜೀವನ ಉದ್ದಕ್ಕೂ ಇದನ್ನೆಲ್ಲ ತಮ್ಮ ಜೀವನಕ್ಕೆಲ್ಲ ಅಳವಡಿಸ್ಕೊಂಡು ಜೀವನ ಮಾಡಿದ ಮಹಾತ್ಮರು ಅವರು.
ಸಾಧನ ಮಾಡಿ. ಮಹಾತ್ಮರು.
ಇವ್ರು ಯಾವ್ದು ಅಳವಡಿಸ್ಕೊಳ್ಳದೆ ಎಲ್ಲ ಮಾಡಬಾರ್ದೆಲ್ಲ ಮಾಡಿ, ಮತ್ತೆ ಇವರು ಯಾವ್ದೋ ಪುಸ್ತಕಗಳು ಓದ್ಬಿಟ್ಟಿರ್ತಾರೆ, ಕಣ್ಪಟ ಹಾಕ್ಕೊಂಡ್ಬಿಟ್ಟು ಅವ್ರನ್ನೇ ಮೀರ್ಸೋ ರೀತಿಯಲ್ಲಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಇಂಥವ್ರ ಸಂಖ್ಯೆ ಮತ್ತೆ ಕಲಿಯುಗ ಅಲ್ವಾ, ಇಂಥವ್ರ ಸಂಖ್ಯೆ ಬಹಳ ಆಗಿದೆ. ಏನು ಮಾಡಕ್ ಆಗೋದಿಲ್ಲ, ಕಲಿಯುಗದ ಪ್ರಭಾವ ಇದು.
ಕಡ್ಕೋಳ್ ಮಡಿವಾಳಪ್ಪರದ ಒಂದು 5 ಮಂದಿ ಅಣ್ಣ ತಮ್ಮರ ಕಣ್ಣ ಹೋಗಲಿ, ಹೆತ್ತ ತಾಯಿ ಮೊದಲ ಸತ್ತ ಹೋಗಲಿ ಅಂತಂದು ಒಂದು ತತ್ವ ಪದ ಕೇಳ್ತಾ ಇದ್ದೆ ಗುರುದೇವ. ಅದನ್ನ ನೋಡ್ಬಿಟ್ಟು ನನ್ ಜಗ್ ಬೈತಾ ಇದ್ರು ಎಲ್ಲಾರು. ಓ, ಇದ್ರ ಒಳಾರ್ಥ ಇದಲ್ರಪ್ಪ, ಇವ್ರು ಲೌಕಿಕವಾಗಿ ವಿಚಾರ ಮಾಡ್ತಾ ಇದ್ರು, ಅದು ಪಾರಮಾರ್ಥಿಕವಾಗಿದೆ ಇದು ಅಂತ ತಿಳ್ಸಕ್ ಹೋದ್ರೆ ಇವನೇನ್ ದೊಡ್ಡ ಜ್ಞಾನಿ ಅವನು.
ಯಾವ್ರಿ ಅದನ್ನೇನಂತ ತಿಳಿಸಿದೆ ಹೇಳ.
ಅವ್ರಿಗೆ ಹೇಳಿದೆ ಗುರು, 5 ಮಂದಿ ಅಣ್ಣ ತಮ್ಮರ ಕಣ್ಣ ಹೋಗಲಿ ಅಂದ್ರೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳದಾವಲ್ಲ ಗುರುದೇವ, ಅದರ ಜ್ಞಾನೇಂದ್ರಿಯ ಕಣ್ಣು ಹೋಗಲಿ ಅಂತ. ಪಂಚ ಜ್ಞಾನೇಂದ್ರಿಯ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ, ಒಳಮುಖ ಆಗಲಿ ಅಂತಂದ್ ಅವ್ರು ಅರ್ಥ ಗುರುದೇವ.
ಇಂದ್ರಿಯಗಳು ಒಳಮುಖ ಆಗಲಿ,
ಇವ್ರು ತಿಳ್ಕೊಳೋದು ಅಣ್ಣ ತಮ್ಮರ ಸತ್ತು ಹೋಗ್ಲಿ, ಕಣ್ಣು ಹೋಗ್ಲಿ ಅಂತ ಶಾಪ ಹಾಕ್ತಿಯಲ್ಲ ನೀನ್ ಅಂತ ಅವ್ರು ತಿಳ್ಕೊಂತಾರೆ ಇವ್ರು. ಅದನ್ನ ಹಿಂಗೆಲ್ಲ ತಿಳಿಸಿ ಹೇಳಕ್ ಹೋದ್ರೆ ಇವನೇ ದೊಡ್ಡ ಜ್ಞಾನಿ ಇವನು ಅಂತಾರೆ ನಂಗೆ ಇವ್ರು. ಅವೆಲ್ಲ ಅರ್ಥ ಆಗ್ತಾ ಇದ್ದಾವೆ, ಇವು ಹಂಗ್ರಲ್ಲೋ ಹಿಂಗೆ ಅಂತ ಹೇಳಕ್ ಹೋದ್ರೆ ಹೀಗೆಲ್ಲ ಮಾತಾಡ ನಾನು ಒಂದೊಂದ್ ಕ್ಷಣ ನನ್ನನ್ನು ಹುಚ್ಚ ಅವನು ಅಂತ ಅಂತ ಹೇಳ್ತಾ ಇದ್ರು.
ಮತ್ತೆ ಹುಚ್ಚನೇ ಅನ್ನ ನೋಡು, ಪ್ರಪಂಚಕ್ಕಾಗಿ ಹುಚ್ಚರಾದವರು ಬಹಳ ಜನ ಇದ್ದಾರೆ.
ಹೌದು ಗುರುದೇವ.
ಪ್ರಪಂಚ ಹೆಣ್ಣು ಒಂದು ಮಣ್ಣಿಗಾಗಿ ಹುಚ್ಚರಾದವರು ತುಂಬಾ ಜನ ಇದ್ದಾರೆ.
ಹೌದು. ಹೌದು.
ಭಗವಂತನಾಗಿ ಹುಚ್ಚರಾದವರು ಎಷ್ಟು ಜನ ಇದ್ದಾರೆ?
ಹೌದು.
ಕೇವಲ ಬೆರಳೆಣಿಕೆ ಮಾತ್ರ.
ಬೆರಳೆಣಿಕೆ ಮಾತ್ರ.
ಯಾರು ಶ್ರೇಷ್ಠ ಇದರಲ್ಲಿ? ಪ್ರಪಂಚಕ್ಕಾಗಿ ಹುಚ್ಚರಾದವರು ಶ್ರೇಷ್ಠನೋ, ಭಗವಂತನಿಗಾಗಿ ಹುಚ್ಚನಾದವನು ಶ್ರೇಷ್ಠನೋ?
ಭಗವಂತನಿಗಾಗಿ ಹುಚ್ಚನಾದವನು ಶ್ರೇಷ್ಠ ಗುರುದೇವ.
ಅವನು ಅತ್ಯಂತ ಶ್ರೇಷ್ಠ. ಯಾರು ಭಗವಂತನಾಗಿ ಹುಚ್ಚನಾಗಿರ್ತಾನೋ ಅವನು ಅತ್ಯಂತ ಶ್ರೇಷ್ಠ.
ಶ್ರೇಷ್ಠ.
ಪ್ರಪಂಚಕ್ಕಾಗಿ ಹುಚ್ಚರಾದವರು ಜಗತ್ತೇ ಇದೆ.
ಜಗತ್ತೇ ಇದೆ.
ಜಗತ್ ತುಂಬಾ ಎಲ್ಲಿ ನೋಡಿದ್ರೆ ಅವರೇ ಕಾಣ್ತಾ ಇದ್ದಾರೆ.
ಅವರೇ ಕಾಣ್ತಾರೆ.
ಕೇವಲ ಬೆರಳೆಣಿಕೆ ಅಷ್ಟು ಮಾತ್ರ ಭಗವಂತನಿಗಾಗಿ ಭಗವಂತ ಸಿಗ್ಲಿಲ್ಲಲ್ಲ ಅಂತ ಕಣ್ಣೀರು ಇಡ್ತಾರೆ.
ಕಣ್ಣೀರು.
ಇವತ್ತು ಭಗವಂತನ ದರ್ಶನ ಆಗ್ಲಿಲ್ಲ, ಒಂದ್ ದಿವಸ ಕಳೆದೋಯ್ತಲ್ಲ, ಇಷ್ಟು ವರ್ಷಗಳು ಕಳೆದ್ನಲ್ಲ, ನಾನು ಭಗವಂತನ ದರ್ಶನ ಆಗ್ಲಿಲ್ಲಲ್ಲ ಅಂತಂದು ಕಣ್ಣೀರಿಡೋರು ಎಲ್ಲೋ ಕೆಲವರು ಇದ್ದಾರೆ.
ಹೌದು ಗುರು.
ಹೌದಾ?
ಹೌದು.
ಭಗವಂತನೇ ಇಲ್ಲ ಅಂತ ಓಡೋರು ಎಷ್ಟೋ ಜನ ಇದ್ದಾರೆ.
ಎಷ್ಟೋ ಜನ ಇದ್ದಾರೆ.
ಹಾಗೆ ನಾಸ್ತಿಕರು.
ಅಂದ್ರೆ ನಾಸ್ತಿಕರು ಅಂತ.
ಈಗ ನಾಸ್ತಿಕರ ಸಂಖ್ಯೆಗೆ ಏನ್ ಕಮ್ಮಿ ಇಲ್ಲ.
ಕಮ್ಮಿ ಇಲ್ಲ ಗುರುದೇವ್.
ಈಗ ನಾವೇನು ಸಾಧನೆ ಕಲಿಸ್ತಾ ಇದ್ದೀವಲ್ಲ, ನಮ್ಮನ್ನು ಟೀಕೆ ಮಾಡ್ತಾರೆ.
ಹೌದು. ಮಾಡ್ತಾರೆ.
ಯಾಕಂದ್ರೆ ಭಗವಂತನೇ ಟೀಕೆ ಮಾಡಿದ್ದಾರೆ.
ಆ ಸ್ವಂತ ಭಗವಂತ.
ಭಗವಂತನೇ ಧರೆಗಳಿಗೆ ಬಂದ್ರೆ ಭಗವಂತನೇ ಟೀಕೆ ಮಾಡಿದ್ದಾರೆ.
ಹೌದು.
ಇನ್ನು ನಾವ್ ಯಾವ ಲೆಕ್ಕ ಈ ಜನಗಳಿಗೆ?
ಹೌದು.
ಅಲ್ವಾ?
ಹೌದು.
ಅದಕ್ಕೆ ನಾವು ಈಗ ಆನೆ ಹೋಗ್ತಾ ಇದ್ರೆ ಹಿಂದೆ ನಾಯಿಗಳು ಬೊಗಳ್ತಿರ್ತವೆ. ಹಂಗ ನಾವು ಆನೆಯಾಗಿ ಹೋಗ್ತಾ ಇರ್ಬೇಕು. ಯಾರು ಹೇಳೋರು ಹೇಳ್ಕೊಂತ ಇರ್ತಾರೆ, ನಾವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಾವೇನಾದ್ರೂ ಅವ್ರ ಮಾತು ಕಟ್ಕೊಂಡು ನಾವು ಜಗತ್ತಿಗೆ ಲೋಕಕ್ಕೆ ಶಿಕ್ಷಣ ಕೊಡೋದು ನಿಲ್ಲಿಸಿದ್ರೆ ನಿಮ್ಮಂತವ್ರು ಯಾವ್ದ್ಯಾವ್ದೋ ಮೂಲೆಯಲ್ಲಿ ಇರ್ತಾರೆ.
ಇರ್ತಾರೆ.
ಆಸಕ್ತಿ ಇರೋರು, ಸಾಧನೆ ಕಲಿಬೇಕನ್ನೋರು. ಅಂತವ್ರಿಗೆ ಏನಾಗ್ಬಿಡುತ್ತೆ? ವಂಚನೆ ಆಗುತ್ತೆ. ಅಂತವ್ರಿಗೆಲ್ಲ ಸಿಗೋದಿಲ್ಲ, ವಿದ್ಯೆ ಸಿಗೋದಿಲ್ಲ.
ಸಿಗೋದಿಲ್ಲ.
ಅಲ್ವಾ? ನಾವು ನಿಮ್ಮಂತವ್ರಿಗೋಸ್ಕರ ನಾವು ಇದೆಲ್ಲ ಮಾಡ್ತಾ ಇದ್ವಿ.
ಹೌದು ಗುರುದೇವ್.
ಪ್ರಪಂಚಕ್ಕಾಗಿ ಬದುಕ್ತಾ ಇರೋ ಇಂಥವ್ರಿಗೋಸ್ಕರ ಅಲ್ಲ.
ಹೌದು.
ಇಂಥವ್ರು ತಗೊಂಡ್ ನಾವೇನ್ ಮಾಡೋಣ? ಸಾಧಕರು ನಮಗೆ ಬೇಕಾಗಿದೆ. ನಿಜವಾಗಿ ಆಧ್ಯಾತ್ಮ ಬೇಕು, ಭಗವಂತ ಬೇಕು, ಸಾಧನೆ ಬೇಕು, ನೆಮ್ಮದಿ ಬೇಕು, ಶಾಂತಿ ಬೇಕು. ನಮ್ಮ ಪ್ರಾಪಂಚಿಕವಾಗಿಯೂ ನಾವು ಚೆನ್ನಾಗಿರ್ಬೇಕು, ಆಧ್ಯಾತ್ಮಿಕವಾಗಿಯೂ ಕೂಡ ನಾವು ಚೆನ್ನಾಗಿರಬೇಕು. ಇದನ್ನ ಬಯಸುವಂತವ್ರನ್ನ ನಾವು ಬಯಸ್ತೇವೆ.
ಹೌದು.
ಬರೇ ನನ್ನ ಪ್ರಪಂಚನೇ ನನ್ನ ಸರ್ವಸ್ವ ಅನ್ನೋರು ನಮಗೆ ಬೇಡ, ಅಂತವ್ರು ನಮ್ಮ ಹತ್ರ ಬರೋದು ಬೇಡ.
ಸರ್ವಸ್ವ ಬೇಡ.
ಅಂದ್ರೆ ಅವಶ್ಯಕತೆ ಇಲ್ಲ.
ಅವಶ್ಯಕತೆ.
ಈಗ ನಮಗೆ 10 ಜನ ಉದ್ಧಾರ ಆದ್ರೆ ನನಗೇನ್ ಬರೋದೇನಿದೆಯಾ? ಈಗ 10 ಜನ ಉದ್ಧಾರ ಆದ್ರೆ ನನಗ್ ಬರೋದೇನಿದೆಯಾ? ಇಲ್ಲ. ಅವ್ರು ಹಾಳಾಗಿ ಹೋದ್ರೆ ನಂದೇನ್ ಹೋಗೋದಿದೆಯಾ?
ಏನಿಲ್ಲ.
ಉದ್ಧಾರ ಆದ್ರೂ ನನಗ್ ಬರೋದಿಲ್ಲ, ಹಾಳಾಗಿ ಹೋದ್ರು ನನಗೆ ಬರೋದಿಲ್ಲ. ಆದ್ರೆ 10 ಜನ ಉದ್ಧಾರ ಆದ್ರೆ ನನ್ನ ಮನಸ್ಸಿಗೆ ಶಾಂತಿ ಇರುತ್ತೆ, ಆತ್ಮ ತೃಪ್ತಿ ಇರುತ್ತೆ. ನಾನು ಇಷ್ಟು ಮಾಡಿದ್ನೆ ಎಂಬ ತೃಪ್ತಿ ಇರುತ್ತೆ. ನೋಡಿ, ಇಷ್ಟು ಜನ ತಯಾರು ಮಾಡಿದೆ, ಇಷ್ಟು ಜನ ನನ್ನಾಗೆ ಆದ್ರು, ಆ ಒಂದು ತೃಪ್ತಿ ಇರುತ್ತೆ. ಆ ತೃಪ್ತಿಗೋಸ್ಕರ ನಾವು ಇದನ್ನ ಮಾಡ್ತಾ ಇರ್ತೀವಿ. ಅವ್ರಿಗೆ ಇಷ್ಟ ಬಂದಂಗೆ ಕಾಮೆಂಟ್ ಮಾಡೋರು, ಮತ್ತೆ ಅವ್ರ ಕೈಯಾಗ ಪೆನ್ನು ಪೇಪರ್ ಇರುತ್ತೆ, ಮತ್ತೆ ಅವ್ರ ಇಷ್ಟ ಬಂದ ಬರ್ಕಂತಾರೆ.
ಅಂದ್ರ ಮಂದಮತಿಗಳು ಏನು ಏನ್ ಬಲ್ರು ಗುರುದೇವ್. ಗುರುದೇವ್, ನಾ ನಿಮ್ ಬಗ್ಗೆ ಒಂದು ನುಡಿ ನಮನ ಬರ್ತಿದ್ದೆ.
ಹೇಳ.
ಇಲ್ಲ ಗುರುದೇವ್, ಅದನ್ನ ಬುಕ್ಕದಲ್ಲಿ ನೋಡಿ ಹೇಳ್ತೀನಿ. ಎಂತ ಗುರುನಾಥನು ಅಂತಃಕರಣ ಉಳ್ಳಾತನು, ಬಾರೋ ಮಗನೇ ಭವ ಬಂಧನ ಕಳಿ ಎಂದಾತನು, ಅಂತ ಅಂತಃಕರಣ ಉಳ್ಳವನು ಅಂತ ಬರ್ದಿದ್ದೇನೆ ಗುರುದೇವ್. ಅದನ್ನ ಬುಕ್ಕದಲ್ಲಿ ನೋಡಿ ಹೇಳ್ಬೇಕು ಗುರುದೇವ್.
ಬೇಡ ಬಿಡಿ, ಅದೆಲ್ಲ ಇವಾಗ ಬೇಡ. ಆಯ್ತು ನೋಡಿ ಸ್ನಾತಕರೇ, ಇವರು ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ನೋಡಿ, ನಾನು ಇವ್ರಿಗೆ ಆದ ಅನುಭವದ ಬಗ್ಗೆ ನಾನು ಇಲ್ಲಿವರೆಗೆ ಗೊತ್ತಿರ್ಲಿಲ್ಲ. ನನಗೇನಿತ್ತಂದ್ರೆ ಎಷ್ಟು ಸಲ ಬರ್ತೀನಂತದ್ದು ಬರೋದು, ಬರ್ತೀನಿ ಅಂತ ಹೇಳೋದು ಬರೋದು ಬಿಡೋದು, ಬರ್ತೀನಿ ಅಂತ ಹೇಳೋದು ಬರೋದು ಬಿಡೋದು. ಒಂದ್ 8-10 ಸಲ ಹೇಳಿದ್ದಾನೆ. ನಾನು ನಿನ್ನೆ ಬರ್ತಾ ಇದ್ದೀನಿ ಅಂತ ಹೇಳಿದೆ. ಬೆಳಗ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ. ಇದು ಬಂದಿಲ್ಲ ಬಿಡು ಗಿರಾಕಿ ಅನ್ಕಂಡೆ. ಆಮೇಲೆ ತಾನೇ ಫೋನ್ ಮಾಡಿ, ಇಲ್ಲ ನಾನು ನೆಲಮಂಗಲ ಬಂದಿದ್ದೇನೆ, ನನ್ನ ಫ್ರೆಂಡ್ಗಳ ಜೊತೆ ಗಾಡಿ ತಗೊಂಡ್ ಬರ್ತೀನಿ ಅಂತಂದೇಳಿ ಇವಾಗ ಬಂದ. ಹೌದಾ, ಇವಾಗ ನಂಬಿಕೆ ಬಂತು. ಆಶ್ರಮಕ್ಕೆ ನಮ್ಮ ಗುರುಕುಲಕ್ಕೆ ಕಾಲಿಟ್ಟ ಮೇಲೆ ನನ್ ನಂಬಿಕೆ ಬಂತು. ನಾನ್ ಮತ್ತೆ ಬೇಕಂಡೆ ಬೆಳಗಡೆ, ಇದು ಹಣೆ ಬರ ಇಷ್ಟ ಬಿಡು, ಇದು ಬರೋದಿಲ್ಲ ಅಂತಂದ್ ಬೇಕಂಡೆ.
ಬರೋದಿಲ್ಲ.
ಅನ್ಕಂಡೆ ನಾನು ಸುಮ್ಮನೆ ಕುಂತ್ಕೊಂಡಿದ್ದೆ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂತ. ಸ್ನೇಹಿತರೆ, ನಿಮ್ಗೆ ಯಾರಿಗನಿಗೆ ಆಸಕ್ತಿ, ಸಾಧನೆ ಬಗ್ಗೆ ಕಲಿಬೇಕಂತ ಆಸಕ್ತಿ ಇದ್ರೆ ನಿಯರ್ ಬೈ ಕೊಪ್ಪಳ, ಗದಗು, ಹುಬ್ಳಿ, ಧಾರವಾಡ ಯಾರು ಹತ್ರದಲ್ಲಿದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅವ್ರ ಮಾರ್ಗದರ್ಶನ, ಅವ್ರ ಅನುಭವ ಕೇಳಿ ಅನಂತರ ನಿಮ್ಗೆ ಒಪ್ಪಿಗೆ ಆಯ್ತಂದ್ರೆ ನಮ್ಮ ಹತ್ರ ದೀಕ್ಷೆ ತಗೋಬೋದು. ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, 18 ವರ್ಷದ ಮೇಲೆ 45 ವಯಸ್ಸಿನ ಒಳಗಿದ್ದಂಥವ್ರಿಗೆ ಭಾಗ 1 ಕುಂಡಲಿನಿ ಯೋಗ, 45 ವರ್ಷದ ಮೇಲೆ 50 ವರ್ಷದ ಒಳಗಿದ್ರೆ ಅಂಥವ್ರಿಗೆ ಭಾಗ 2 ಕುಂಡಲಿನಿ ಯೋಗ. ಅದು 3 ವರ್ಷದ ಕೋರ್ಸು, ಇದು 1 ವರ್ಷದ ಕೋರ್ಸು, ಎರಡು ಕೋರ್ಸ್ ಲಭ್ಯ ಇರುತ್ತೆ. ನಮ್ಗೆ ಆಸಕ್ತಿ ಇದ್ರೆ ಡಿಸ್ಪ್ಲೇ ಆಗುತ್ತಿರುವಂಥ ನಂಬರ್ಗೆ ಫೋನ್ ಮಾಡಿ, ಆಮೇಲೆ ನಮ್ಮ ಲೊಕೇಶನ್ಗೆ ಬಂದು ಭಾನುವಾರ ದಿವಸ ನಾವು ನೇರ ದೀಕ್ಷೆ ಕೊಡ್ತೀವಿ. ಇಲ್ಲ ಆಫ್ಲೈನ್ ಆನ್ಲೈನಲ್ಲಿ ದೀಕ್ಷೆ ತಗೊಂತೀವಿ ಅಂದ್ರೆ ನಮಗೆ ಫೋನ್ ಪೇ ಮಾಡಿ ಅಮೌಂಟ್ ಕಟ್ಟಿದ್ರೆ ನಾವು ಆನ್ಲೈನಲ್ಲೇ ದೀಕ್ಷೆ ಕೊಡ್ತೀವಿ ಅಂತ ಹೇಳ್ತಾ, ನೀವು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದೀರಾ, ಅದಕ್ಕೆ ತುಂಬಾ ತುಂಬಾ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮುಂದೆ ಏನ್ ಸಾಧನೆ ಮಾಡ್ಬೇಕು ಅಂತ ನಾನು ಮಾರ್ಗದರ್ಶನ ಕೊಡ್ತೀನಿ.
ನಮಸ್ಕಾರ.
ಆಮೇಲೆ ಮುಂದೆ ಏನ್ ಮಾಡ್ಬೇಕು ಅಂತ ನಾನು ಮಾರ್ಗದರ್ಶನ ಕೊಡ್ತೀನಿ.
ಆಯ್ತು.
ನಮಸ್ಕಾರ ಸ್ನೇಹಿತರೆ.
ನಮಸ್ತೆ.